ಏನು ಬೇಕಾದ ಮಾಡಿ ಎಲ್ಲದು ಊಸ್ಬಿಟ್ಟು ಸತ್ಯ ಏನಾರ ಒಂದಿಟ್ಟು ಏನಾರ ಮಾಡಿ ಅಯ್ಯ ರೀ ನಿಮ್ಮ ಅವ್ವ ನನ್ ಬಡದಲ್ ನೋಡ್ರಿ, ನಾ ಬಡದ್ರದಿಲ್ಲ ಇನ್ನೂ ಅಳ್ಕೊಂಡ್ ಅಯ್ಯ ರೀ ನಿಮ್ಮ ಅವ್ವ ನನ್ ಬಡದಳ್ರಿ, ನಿಮ್ಮ ಅವ್ವ ನನ್ನ ಅಂಗಡಿಗೆ ಹೋಗ್ಬೇಡ ಅಂತಾಳ್ರಿ.
ಹ್ಮ್ ಇರ್ಲಿ ಹೇಳವ. ಹ್ಮ್
ಅಯ್ಯ ಅದು ಮಾಡಂತ ಇದು ಮಾಡಂತ ಚಾಡ ಹೇಳ್ತೈತಿ ಹೋದ್ರು. ಹ್ಞೂ ಎಲ್ಲಾರ್ಗೊಂದು ಸೊಸೆ ಅದು ಇದೊಂದು ಆಗೈತೆ ನನಗೆ.
ಇರ್ಲಿ ಹೇಳವ. ಇರ್ಲಿ ಹೇಳ, ಹಿರೇಕದಿ ದಕ್ಕಸ್ಕೊಂಡ್ ಹೋಗು.
ಏನ್ ದಕ್ಕಸ್ಕೋದ್ ಬಿಡವ್ವ ಇದ್ರ ಇದ್ರ ಓ ಬನ್ನಿಯಪ್ಪ ಬನ್ನಿ ಅಯ್ಯವ್ವ ಹೋಗ್ಬರ್ರಿ ಅಯ್ಯವ್ವ.
ಹಾಂ ಇರ್ಲಿ, ಹಂಗೆ ಮಾಡಬೇಡ. ಹ್ಮ್ ಹಾಂ ಹೋಯ್ ಬಾಯ್, ಹೋಯ್ ಬಾ, ಹೋಗಿ.
ಹ್ಞೂ ಅಂದ್ರೆ ನಾಳೆ ಕಳಿಸ್ತೇವ ಬುಧವಾರ ಮನೆವ.
ಹಾಂ ಹಾಂ ಕಳಿಸ್ತೀನಿ.
ನಾನು ಹೋದ್ರೆ ಹೋಗಿ ಬರ್ತೀನಿ.
ಹಾಂ ಹಾಂ ಬಾಯ್ ಬಾ.
ಹ್ಞೂ ಚಾ ಕುಡ್ದು ಹೋಗತ್ತಂತ ಬರ್ರಿ.
ಬ್ಯಾಡ, ಕುಡ್ದಕ್ಕಿಂತ ಎತ್ತೈತ್ ಹೋಗ್ಯ.
ಹಾ ಹೋಗ್ಬರ್ಲ.
ಹಾಂ ಹೋಗಿ ಬಾಯ.
ಹ್ಞೂ ಆ ಮೆಲ್ಕಾಸ ನಾಯಿ ಐತಿ ಯಾವಲ್ಲಿ ಹೋಗಿ ಬರ್ತೀನಿ.
ಹ್ಞೂ ಹಾಂ ಹಾಂ ಆಯ್ತು ಹೇಳಿ. ಹಾಂ ಹೋಯ್ ಬಾಯ್.
ಏನ್ ಮಾಡತ್ತಪ್ಪ?
ಏನಿಲ್ಲ ನೋಡ, ಬಂದು ಕೂತೀನಿ ಸುಮ್ಮ.
ಹ್ಞೂ ಕೆಲ್ಸಕ್ಕೆ ಹೋಗಿದ್ದೆ?
ಇಲ್ಲ, ಸೂಟಿ ಇತ್ತು, ಸ್ವಲ್ಪ ಹಂಗೆ ಹೊರಗೆ ಕೆಲಸ ಇತ್ತು ಹೋಗಿದೆ.
ಹ್ಞೂ ಹೊರಗೆ ಕೆಲ್ಸಕ್ಕೆ ಹೋಗಿದ್ಯೋ ಮತ್ತೆ ಎದಕ್ಕಾರ ಹೋಗಿದ್ದೆ?
ಹೊಲಕ್ಕೆ ಕೆಲಸ ಇದು, ಹೊರಗೆ ಕೆಲಸ ಇತ್ತು, ಅದಕ್ಕೆ ಹೋಗಿದೆ.
ಹೌದಾ?
ಮತ್ ನೀ ಏನು ಇಟ್ ಜಲ್ದಿ ಬಂದಿ, ಚಂಜಿಗೆ ಬರ್ತೀನಿ ಅಂದಿದ್ದಿ.
ಅಲ್ಲಿ ವಾಳ ಬರತ್ತಾನ ನಿಮ್ಮ ಅಪ್ಪ.
ಹಾ ನಾ ಮುಂದಿನ ವಾರ ಬರ್ತೀನಿ ಅಂದ ನಾವ.
ಹ್ಞೂ ಮುಂದಿನ ವಾರ ಅಂದ್ರೆ ಇದ ವಾರ ನೋಡಿ.
ನಾನು ಮುಂದಿನ ವಾರ ನಾ ಬೇರೆ ಡ್ಯೂಟಿ ಹೋಗೋದಿ ನಾನು.
ಹಾಂ ಮುಂದಿನ ವಾರ ನಿಮ್ಮ ಅಪ್ಪ ಬರ್ತಾನ, ಅವಾಗ ನೀವು ಅಕ್ಕಿ.
ಹ್ಮ್
ಒಟ್ಟು ತಂದೆ ಮಗನ ಒಟ್ಟ ಮಕ್ಕನ ನೋಡ್ಬೇಡ್ರಿ.
ನೋಡ್ತೇವೆ, ಮತ್ ಕೆಲಸ ಹಂಗ ಬರ್ತಾವ, ಏನ್ ಮಾಡೋದು? ಮತ್ ನೀ ಊರ್ ಹೋಗಿದೆ, ಏನೇನ್ ಸಮಾಚಾರ ಆ ಕಡೆ?
ಚಲೋ ಐತಿ.
ಹ್ಮ್ ಏನವೇ ಹಿಂಗೆಲ್ಲ ಕೆಂಪಾಗ್ಯಾವ ಕಣ್ಣಿಗೇನ?
ಹಾ ಏನು ಹಚ್ಕೊಂಡ್ರಿ ನೀನ್ ಏನ್ ಬಡದಾಗ ಇಟ್ಟ ತಿಂತಾನ ರಗತ್ ಬಿಡು ಬಿಡ್ದ.
ಏನ್ ಹಚ್ಕೊಂಡಿ? ಹೌದಾ?
ಹ್ಮ್
ಬರ್ರ ಬರ್ರ ಜಗಳನ ಚಾಲು ಮಾಡ್ತಾರ ನೀವು. ಒಂದಿನ ನೆಮ್ಮದಿಯಿಂದ ಇರೋದು
ತಡ್ಕೊಲ್ಲ ಅಲ್ವಾಳೆ, ಅವ್ವ ದಿನ ಒಂದಿಟ್ಟು ನೋಡ್ಕೊಂಡ್ ಮಾತಾಡ.
ಏನು? ಬರೇ ಬೈದೆ ಮಾಡ್ತೇವೆ ಎಲ್ಲದಕ್ಕೂ.
ಬಾಯ ಕಾಲ್ ಮರಿ ಮತ್ತ ಅವ್ವ ದಿನ ಸೀದಾ ಮರ್ಯಾದೆ ಕುಡಿಲೆ.
ನೋಡಿ, ಏನ್ ಬೇಕಾದ ಬೈತಿ. ಮದುವೆ ಆಗೈತ್ವಾ? ನಂದು ಮದುವೆ ಆಗೈತಿ, ಹಿಂಗ್ಯಾಕ್ ಬೈತ್ ನೀ?
ಆದ್ರ ಮ ನಂದಾಗಿಲ್ಲನ ಮತ್ತ ಏನು
ನಿಂದ ಆಗೈತಿ ಬಿಡು. ಹ್ಮ್ ಬರೇ ಬೈದೆ ಮಾಡ್ತಿ.
ನೀ ಬಯಸ್ಕೊಂಡ್ ಮಾಡ್ತಿ ಅಂತ ಕೆಲಸ ಮಾಡ್ತಿಯಲ್ಲ.
ಮತ್ ಏನ್ರ ತಂದೆ ಇಲ್ಲ, ಏನ್ರ ತಿಲ್ಲಾಕಿಲ್ಲ ಊರ್ನಿಂದ?
ಹ್ಮ್ ತನ್ನಿ ಏನ್ ತನ್ನಿ ತಿನ್ನೋಗ ಗಬ ಗಬ.
ಏನ್ ಮಾತಾಡ್ತಾವ ಮನುಷ್ಯ ದನ ಏನ ಅದೇ?
ನೀ ಏನದಿ ಗೊತ್ತಾಗಲ್ಲ ಹೋಗ. ಏ ಯಪ್ಪ ಯಪ್ಪ ಅಂದ್ರೆ ನೀನು ಮ್ಯಾಲ್ಕೊಂಡ್ರ ಹ್ಮ್ ಹಾ ಬರ ಬರ ಊಟ ಆಡ್ತಾನ.
ನಿನಗ ಅಪ್ಪನೇ ಬರಬರಿ, ನಿನಗ ಮಣಗಾಣ ಬರಬ್ಬರಿ ಗುಂಡಾಡ್ತಾನೆ ನಿನ್ಗೆ ಅದೇ ಚಲೋ. ಹೆಂಗ ಜಿಗಿದಾಡ್ತಿ ಅಪ್ಪ ಬಂದಾಗ?
ಹಾ ಅವಂಗು ಕೊಟ್ಟೆ ಅಂದ್ರೆ ಗೊತ್ತಕತ್ತೊಮ್ಮೆ.
ಫೋನ್ ಹಚ್ತಿರ್ಗಪ್ಪ ಅಪ್ಪಗೆ, ಸದ್ಯ ಬಾತ್ ಹಚ್ತಿರ್ಗಪ್ಪ ಹತ್.
ಆಯ್ತು ಬಿಡು, ಮತ್ತೆ ಕೊಡ್ತೀವಿ. ಅಲ್ಲ ಅದು ಮುಗೀತಪ್ಪ ಅದು.
ಹಾ
ಅವ್ರ ಯಾವ ತಮ್ಮಂದನಂತ
ಹಾ ಏನಾಯ್ತು?
ಬಂದ್ ಮುಕ್ಕೊಂಡಿನಿ ಮ್ಯಾಲ ಕುಂತ
ಹಾ ಏನ್ ಮಾಡ್ದ?
ಏನು ಮಾಡಿಲ್ಲಪ್ಪ, ಪಟ್ ಪಟ್ ಬಡ್ದನ್ ಏನ್ ಮಾಡುದಂತ.
ಯಾಕ ಅವ ಯಾಕೆ ಬಡಿತ ನಿನಗ?
ಹ್ಮ್ ನನಗೇನ್ ಮಾಡ್ತಾನ, ದಮ್ ಐತೆ ನಾವು ಕಡೆ.
ಹ್ಮ್ ನಿನ್ಗೆ ಯಾದಕ್ ಬಡ್ದ ಅವ?
ಹ್ಮ್ ಹ್ಮ್ ಪ್ಯಾಂಟ್ ಮುಕ್ಕೊಯ್ತಾನ, ಇಳಿಸ್ಕೋತ ಬರ್ತಾನ. ಸಾಕ ಬಿಟ್ಟು ತಕ್ಕಿ ಸಂಬಂಧ ಹೊಡೆದು ಕಲಾಸ್ ಮಾಡಿಬಿಡು, ನೀನು ಬಳ್ಳಾರಿ ಜೈಲಿಗೆ ಹೋಗಾಕಂತ.
ಹ್ಮ್ ಹ್ಮ್ ಬರೇ ಇದೇ ಮಾಡು. ಏನು ತಾಯಿದೆ ದೆವ್ಗಿ ಅದೇ?
ಆಕಿ ನೀನ್ ಏನ್ ತಂಗ ಕಾಡ್ತಾಳ ನನಗ.
ಏನಿಲ್ಲ, ನಿಮ್ಮ ಅಪ್ಪ ಅಪ್ಪ ಫೋನ್ ಹಚ್ತೀನಿ ಅಪ್ಪ. ಹಲೋ ಯಪ್ಪ,
ನಿಮ್ಮ ಮುಂದೆ ಮಗಾನಿ
ಹಾ ಏನಿಲ್ಲಪ್ಪ,
ಅದ್ ನಿನ್ನ ಅಪ್ಪನ ಅಂಜಿಕೆ ತೋರ್ಸಿರ
ಅವನೇ ನಿಂಗ್ ಬರಬ್ಬರಿ.
ಬರೋಬ್ಬರಿ.
ಅಪ್ಪ ಬಂದಿಲ್ಲ ನೀ ತರ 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 ಹೆಂಗ್ ಪಡ್ದಾಡತ್ನಿ
ಹ್ಮ್ ನೀ ನಿಮ್ಮ ಅಪ್ಪಿದ್ದಾಗ ನೀನ್ ನಿಂದಿರ್ತೇನ? ಪುಡುಗ್ಗರ ನೀನು ಮಾಡಕ್ಕೆಲ್ಲ ಬೆಂಗಳೂರಾಗ ಕೆಲಸ ಐತಂತೆ.
ಸುಳ್ಳು ಕೆಟ್ಟ ಕೈ ಅದ ಅದಕ್ಕೆ ಎಲ್ಲಿ ನನಗೂ ಗದಿ ಅದು.
ಹ್ಮ್ ಕೈ ಅದೀನಿ, ನಿನ್ಗೂ ಅಪ್ಪನ್ ಬರ್ತ ಗೊತ್ತಾಗ್ಯಾವು.
ಹ್ಮ್ ಹ್ಮ್ ಏನ್ ತೊಡೆ ಬಿಡಿದ್ರಿ ನೀವು ಮನುಷ್ಯರು ಇಟ್ಟಿರ ದನ ಕೊಟ್ರಿ ನೀವು, ನಾಯಿ ಬಡ್ದಂಗ್ ಬಿಡಿದ್ರಿ ನಾನು ಸಣ್ಣಾಗಿದ್ದಾಗ.
ಹ್ಮ್ ಹಾ ಹ್ಮ್ ಮತ್ತೆ ಬಡಸ್ಕೊಂಡಿ ಅಂತ ಕೆಲಸ ಮಾಡಿ.
ಹ್ಮ್ ನಾ ಏನ್ ಮಾಡಿ ಅಂತದೇನು ಮಾಡಿಲ್ಲ.
ಹ್ಮ್ ಆ ಮಲ್ಲಿ ಮಗಳಿಗೆ ಲೈನ್ ಹೊಡ್ಯಾಕ್ ಹೋಗಿದ್ದಿಲ್ಲ ಸಣ್ಣ ಇದ್ದಾಗ.
ಸೇ ಸೇ ಅಂತದೇನು ಮಾಡಿಲ್ಲ.
ಎಸ್ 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 ಹ್ಮ್ ಹೋಗ್ ಕೇಳೋಗು.
ಹೋಗ್ತೀನಿ ಆಕೆ ಕೇಳ್ತೀನಿ ನಮ್ಮವ್ ಹಿಂಗೆ ಕಂದಿ ಅಂತಂದು. ಹ್ಮ್
ಬರೀ ಹಿಂತಿ ಶರ ಗಾಡಿ ಹಿಡ್ಕೊಂಡು ಅಡ್ಡಾಡ್ತಾನ ಗಾಡಿ ಗಡಿ.
ಹಿಂಗ್ಯಾಕ್ ಕೂತಿ?
ಹೆಂಗ್ ಕುಂದ್ರದ? ಒಂದ್ ನಾಯಿಗ್ ಬೆಲೆ ಐತಿ, ನನಗ್ ಬೆಲೆ ಇಲ್ಲ ಈ ಮನ್ಯಾಗ.
ಮತ್ತೇನಾಯ್ತಪ್ಪ ನಿನಗ?
ಮತ್ತೇನಾಗುತ್ತ? ಆಜು ಬಾಜು ಮಂದಿ ಎಲ್ಲ ಬಂದ್ ಕೂತಿರ್ತಾಳು, ನಿಮ್ಮವ್ವ ನನ್ನ ಹೆಸರು ಮ್ಯಾಗ ಲಬ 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 ಹೊಯ್ಕೋತಾಳ ಅಲ್ಲಿ.
ಇಲ್ಲ ಯಾರ ಮುಂದೆ ಏನು ಹೇಳ
ಐ ಗೊತ್ತಿಲ್ಲ ನಿಂಗ?
ಇಲ್ಲ.
ಆ ಅಲ್ಲಿ ಎದುರುಗಡೆ ಪತಿ ಮಚ್ಚಿಗೋ ಬಂದಿಳಲ್ಲ, ಅವ್ರ ಮುಂದೆಲ್ಲ ಏನೇನ ಮಾತಾಡ್ಯಾಳ. ನನಗ್
ಇನ್ನೇ ಕೂತಿದ್ರೆ ಏನ ನಾ ಏನೋ ಹೇಳಂತಾರ ನನ್ನ ಮಗ ಬಾರಿ ಹಂಗ ಹಿಂಗ ಅಂತ ಹೇಳತ್ತೇಳಿ ನಾ.
ಹಾ ಮಗಂದ ಹೇಳತ್ತಿದ್ಲ ಇಟ್ಟ ಮಟ ನಂದೆಲ್ಲ ವಯ್ಯಾರೆಲ್ಲ ಈ ತಲಿ ಕೂದಲ್ದಿಂದ ಹಿಡಿದ ಕಾಲಾಗಿನ ಹೆಬ್ಬಟ್ಟಿನ ಮಟ ಎಲ್ಲ ವರ್ಣನೆ ಮಾಡ್ಯಾಳ.
ಹಾ ಯಾಕ
ಹಾ ನನಗೇನೋ ದಿಕ್ಕಿದ್ದಿಲ್ಲ ಅಂತ ಕರ್ಕೊಂಬಂದಾಳ ಅಂತ, ದಿಕ್ಕಿಲ್ದಾಕಿನ ಮದ್ವಿ ಮಾಡ್ಕೊಂಡ್ಲ ಅಂತ ಎಲ್ಲ ಒದ್ರಾತಿದ್ಲ ಅಲ್ಲಿ. ನಿಂಗ್ ಕೇಳ್ಸಿಲ್ಲ ಏನು?
ಇಲ್ಲ
ಬರೇ ಮಗ ಅಂದಿದ್ದ ಅಟ್ಟ ಕೇಳ್ಸೈತಿ, ಯಾಕಂದ್ ನಿಮ್ಮ ಅವ್ವ ಅಲ್ಲಕ್ಕಿ. ಅದಕ್ಕ ಸುಮ್ಮ ತಲಿ ಕೆಡ್ಸಕ್ ಹೋಗ್ಬೇಡ.
ಇಲ್ಲ ಬಿಡು, ಎದಕ್ಕೆ ಜಗಳ ಆಡ್ತಾರೆ ಸುಮ್ ಸುಮ್ಮಕ್ಕೆ?
ಎದಕ್ಕೆ ಎದಕ್ಕೆ ಜಗಳಾಡ್ತಾರು ನಿನ್ ಗೊತ್ತಾಗಲ್ಲ ಏನ?
ಅದಕ್ಕೆ ಇವನು ಹೆಣ್ಮಕ್ಳು ಹೆಣ್ಮಕ್ಳು ಎಂದೂ ಕೂಡಿಸ್ಬೇಡ ಸುಮ್ಮ.
ಹಾ ಹೆಣ್ಮಕ್ಳು ಹೆಣ್ಮಕ್ಳು ಎಂದಕ್ಕೆ ಕೊಡಿಸ್ತಿ ಯಾಕ ನೀ? ನೀ ಸರ ನೀ ದುಡಿಯಾಕ ಹೋದ್ರ ನಾ ಬರಾಕೆ ನೋಡು, ನನಗ ಇಲ್ಲಿ ಇರಾಕ್ ಆಗಲ್ಲಪ್ಪ.
ಬ್ಯಾಡ ಇಲ್ಲ ಎಲ್ಲ ಅಪ್ಪ ಕಳ್ಸಿರ್ತೀನಿ ಇಲ್ಲಿ
ಎಲ್ಲಿ ಏನ್ ನಿಮ್ಮ ಅಪ್ಪ ಬಂದ್ರು ನಮಗ ಆಗಲ್ಲ, ಅವ್ರ ಜಗಳನೇ ಕೇಳೋದು. ನಿಮ್ಮ ಅಪ್ಪ ಬಂದ್ರು ಆಕಿನ ಹಾಕ್ಯಾಕೊಂಡ್ ಹನ್ಯಾವ, ಆಮೇಲೆ ಮತ್ತು ನನ್ನ ಹೆಸರ ಮೇಲೆ ಬರೋದು, ನಾನು ನಿನ್ ಜೊತೆಗೆ ಬರ್ತೀನಿ, ಕರ್ಕೊಂಡ್ ಹೋಗು ಸುಮ್ನೆ.
ನೋಡಂತು ನೋಡ್ತೀನಿ ಇನ್ನ ಏನಾಗುತ್ತ.
ಇದು ಏನು ಊಟ ಗೀಟ ಮಾಡಿ ಇಲ್ಲ?
ಇಲ್ಲ ಹೊಸವಾಗಿದೆ ಏನಾರ ಮಾಡಿ ಬಿಸಿ ಬಿಸಿ ಏನಾರ ಮಾಡಿ ಇಲ್ಲ
ಚಂದಿಗೆ ಮಾತಾಡು. ಹಾ ಮಾಡೀನಿ, ನಿನ್ನೆ ತಂಗಳ ಅನ್ನದ, ನಿಮ್ಮ ಮನೆ ಹರಿಯಾಗಿನ ಸಾರದ ಕಲಸ್ಕೊಂಡ್ ತಿನ್ಬಾ.
ಒಟ್ಟು ಹಿಂಗೆ ಏನ್ರ ಬಿಸಿ ಬಿಸಿದ್ ಮಾಡಿ ಹಾಕು.
ಹ್ಞೂ ಬಿಸಿ ಬಿಸಿದ ಮಾಡಿ ಹಾಕ್ತೀನಿ. ಇಲ್ಲಿ ಮೆಸ್ ತೆಗ್ದಿನಿ ಖಾನಾವಳಿ, ಬಿಸಿ ಬಿಸಿದ ಬಿಸಿ ಬಿಸಿದ ಎಳೆ ಎಳೆಕ ಮಾಡಿ ಹಾಕ್ತೀನಿ.
ಒಂದು ಏನಾರ ಚ ಬಿಸಿ ಬಿಸಿ ರೊಟ್ಟಿ, ಒಂದಿಟ್ಟು ನಾನಾ ಥರ ಪಲ್ಯ, ಉಳ್ಳಾಗಡ್ಡಿ,
ಹ್ಞೂ ಹ್ಞೂ ಹ್ಮ್ ಮತ್ತ ಮತ್ತ ಮೊಸರು ಕಲ್ಸಿದ ಅನ್ನ, ಶೇಂಗಾ ಚಟ್ನಿ ಇವೆಲ್ಲ ಏನ್ ಬ್ಯಾಡ ಏನ?
ಮತ್ತೇನು ಹ್ಞೂ ನಡೀತೈತೆ ಅದು.
ಹಾ ನಡೀತೈತೆ ಎಲ್ಲ. ಆಳ್ ಇಟ್ಕೊಂಡಾರ ಆಳ್ ಇಲ್ಲಿ ಗೊಡ್ಡಾಳ್ ಸಿಕ್ಕದ ಮಾಡ್ಲಾಕ ಚಲೋ ಆಗ್ಯದ ನಿಮಗ. ನನಗ್ ಹೊಟ್ಟೆ ಇರಾಕ ಆಗಲ್ಲ ನೋಡಿ ಇಲ್ಲಿ.
ಹಿಂಗೆ ಮಾಡಿದ್ರೆ ಹೆಂಗ್ ಮಾಡೋದಲ್ಲ
ಹಿಂಗ ಮಾಡಿದ್ರೆ ಹೆಂಗ ಮಾಡೋದನ್ನ ಅದ್ರ ನಿಮ್ಮ ಅವ್ವ ಹೇಳು ಬುದ್ಧಿ ರೀತಿ.
ನೀವು? ಆಕಿ ಹೇಳಿದ್ರ ನಿನ್ನ ಬಗ್ಗೆ ಹೇಳ್ತಾಳ, ನೀ ಹೇಳಿದ್ರ ಆಕಿ ಬಗ್ಗೆ ಹೇಳ್ತಿ.
ನೀ ಒಮ್ಮತ್ ಒಂದ್ ಕಾಲ ಒಂದ್ ನೆಟ್ಟಿಗೆ ಒಂದ್ ಕಾಲ ಇರು.
ಇಬ್ಬರ ಕಡೆ ಒಂದಿತ್ತು ಹೊಯ್ಕೋದಾಗೈತೆ ನನ್ನ ಪರಿಸ್ಥಿತಿ.
ಹಾ ಹೊಯ್ಕೋ, ನಿಮ್ಮ ಅಪ್ಪ ಬಂದಾಗ ನೀನು ಇರು, ಜಗಳ ಬಗೆಹರಿಸಿ ಹೋಗು.
ಹ್ಞೂ ಅಯ್ಯಪ್ಪ ಬ್ಯಾಡಪ್ಪ, ನಮ್ಮಪ್ಪ ಭಾಳ ಡೇಂಜರ್ ಅದಾನ, ನನ್ನ ಬಡಿತಾನವ.
ನಾ ಏನ್ ಮಾಡ್ಲಿ? ನನಗ ಅದೆಲ್ಲ ಏನು ಗೊತ್ತಿಲ್ಲ ನೋಡು, ಮೊದ್ಲೇ ಹೇಳ್ತೀನಿ ನಾ. ನಿಮ್ಮಪ್ಪ ಬಂದಾಗ ನೀನು ಇರು, ಯಾರು ಮಾಡು ಇತ್ರಾಕ. ಬರೇ ಇದೇ ಆದ್ರ ಆಗಲ್ಲ ನೋಡು ಈ ಸರ್ತಿ.
ನಮ್ಮಪ್ಪನ ನಾನು ಇರ್ಬೇಕಾ?
ಹಾ ನಿಮ್ಮ ಅಪ್ಪ ಬಂದಾಗ ನೀ ಇರಬೇಕ ಬೇಕಿನ್ನು.
ಯವ್ವ ಅಲ್ಪ
ಒಲಿಪ
ನಾ ಡೇಂಜರ್ ಅದಾನ.
ಏನ್ ಡೇಂಜರ್ ಇರ್ತಾನೋ?
ಅವ ಏನ ಈ ಮಗ ಮತ್ತೆ ಏನ್ ನೋಡಲ್ಲ, ಬರೇ ಹೊಡಿದೆ ಮಾಡ್ತಾನ.
ಹ್ಮ್ ಏನ್ ಬೇಕಾರ ಅವ್ನು ನೀನು ಮೂಗ್ ಹೊಡಿಲಿ, ಕಣ್ಣು ಹೊಡಿಲಿ, ಹಾ ಬೇಕಾರ ಹಲ್ಲು ಮುರಿಲಿ, ಒಟ್ ನಿಮ್ಮ ಅಪ್ಪ ಅಂದಾಗ ನೀ ಇಲ್ಲೇ ಇರು.
ಹಾ. ಹಾ
ನಿಮ್ಮ ಅಪ್ಪ ಅಂದಾಗ ನನಗೆ ಧೈರ್ಯ ಇರ್ತದ.
ಹಾ ಏನೋ ತೆಗ್ದಿಗ ಹತ್ತಿದು.
ಹಾ ಹ್ಮ್ ನೀವು ತೆಗ್ದಿರಲ್ಲ ತಾಯಿ ಮಗನು ಗತ್ತ, ನಿಮ್ಮದು ಗತ್ತು, ನಿಮ್ಮದು ಯಾರಿಗ್ ಗೊತ್ತಾಗಲ್ಲ ಏನು?
ಹೋಗಿ ಒದರ್ತೀನಿ.
ಹೋದ್ರು ಕರಿ ಕರಿ,
ಯವ್ವ
ಆಕೆ ಒಂದ್ ದೊಡ್ಡ ಇದು ಏನೋ ಕರಿ, ಗಟ್ಟಿಯಾಗೆ ಕೂತೀನಿ ಇವತ್ತು.
ಯೋ
ಆಗ್ಲಿ ಒಮ್ಮೆ, ಹ್ಮ್ ಆಗ್ಲಿ ಒಮ್ಮೆ ಕರಿ.
ಹ್ಮ್ ನೋಡು ಮತ್ತ
ಹ್ಮ್ ನಾಯಕ್ ಅದ್ರಲಿ
ಏನ್ ಕಿತ್ ಬೇಳ ಕುಂತಾಳಪ್ಪ?
ಏನ್ ಅಂಜಲತ್ ನೋಡಕ್ಕೆ ಕುಂದ್ರ ಕೆಳ ಕೆಳಗ ಹೇಳಕ್ಕಿಗೆ ಕುಂದ್ರ ಕೆಳಗ ಹೇಳಕ್ಕಿ
ಏನು
ಆಕೆ ಇರಲ್ಲತ್ತಿಲ್ಲಿ.
ಎಲ್ಲಿಗೆ ಹೋಗ್ಕಳಂತ?
ಊರಿಗೆ ಹೋಗ್ಕಿನ್ನ
ಹ್ಮ್ ಬಸ್ ಫ್ರೀ ಬಂದ ಹೇಳ.
ಬಸ್ ಫ್ರೀ ಬಂದ್ ಆದ್ರೂ ಆಗವಲ್ಲು, ನೂರು ರೂಪಾಯಿ ಫೋನ್ ಪೇ ಮಾಡಿಸ್ಕೊಂಡ್ ಆದ್ರೂ ಊರಿಗೆ ಹೋಗ್ಕಿನ್ನ.
ಫೋನ್ ಪೇ ಯಾರು ಮಾಡ್ತಾರ?
ನಮ್ಮ ಅಪ್ಪ ಮಾಡ್ತಾನ.
ನಿಮ್ಮಪ್ಪ ಮಾಡ್ತಾನ.
ಹಾ
ಏನಿಲ್ಲ, ಆಕಿನ ಫೋನೇ ಕಸ್ಕೊಂಡ್ಬಿಡ,
ಹ್ಮ್
ಹಾ ಫೋನ್ ಇಟ್ಟೆ ಯಾಕ ನನ್ನ ಪೂರ್ತಿ ತೆಗ್ಗ ತೆಗೆದು ಹುಗಿದ್ರು ಯಾರು ಕೇಳಲ್ಲ ನಿಮ್ಮನ್ನ, ಅದಕ್ ಮಾಡ್ಲಾತೀರಿ
ಸ್ವಚ್ಛ ಬಾಳ ಆಗೈತಿ ಆಕಿನ.
ಹಂಗ
ನೀವು.
ಹಾ
ಮಾಡ್ತೀನಿ.
ಹಾ ನಾಟಕ ಅದಕ್ಕೆ ಮಾಡ್ಲಾತೀರಿ ಎಲ್ಲಾರು ಕೂಡಿ.
ಹ್ಮ್ ನೀನು ನೀನ್ ನಾಟಕ ಮಾಡತ್ತಿಯಲ್ಲ.
ಹ್ಮ್
ಗಂಡಿದ್ದಾಗೊಮ್ಮೆ ಗಂಡ ಇರ್ಲಾರ್ದಗೊಮ್ಮೆ ಆಟ ಚೆನ್ನಾಗ.
ಹೌದ್ ಹೌದು, ನೀನು ಮಗ ಬರುವಾಗ ಒಮ್ಮೆ.
ಹ್ಮ್ ನೋಡಪ್ಪ, ನಾ ಯಾವ ಸೀರೆ ಉಟ್ಕೋತೀನಿ ತಾನು ಅದೇ ಸೀರೆ ಉಟ್ಕೋಬೇಕು. ನಾ ಯಾವ ಬಳಿ ಉಟ್ಕೋತೀನಿ ತಾನು ಅದು ಅಂತದೇ ಬೇಕು.
ಹಾ
ನಾ ಯಾವ ಉಟ್ಟಿಗೆ ಅದು ಅಂತದೇ ಉಟ್ಟಿ.
ಹಿಂಗ ಮಾಡ್ತೆ? ನಮ್ಮ ಅವನ್ ನಮ್ಮ ಅವನ್ ಜೋಡಿ ಕಾಂಪಿಟೇಟರ್ ಮಾಡಕತ್ತೀನಿ.
ಮತ್ತೆ ಮತ್ತೆ ನಾ ಜಿಮ್ ಕಟ್ಕೊಂಡು ತಾನು ಜಿಮ್ ಉಟ್ಕೊಳಕ್, ನಾ ಪಿನ್ ಹಾಕಿದ್ ಪಿನ್ ಹಾಕೊಳಾಕಿ, ಹಾಫ್ ಜಂಪರ್ ಹಾಕೊಳ ಹಾಫ್ ಜಂಪರ್ ಹಾಕೊಳಾಕಿ, ಕೂಲರ್ ಸೈಡ್ ಹೋಗಿ ಸೈಡ್ ಹೋಗಿ ಹಾಕಿ.
ನಿಮ್ಮ ಅವ್ನ ಜೋಡಿ ನಾ ಯಾಕ್ ಮಾಡ್ಲಿಪ್ಪ?
ಹಾ ಟಿಕ್ಳು ಒಂದು ಗಪ್ಪ ಆಗೈತಿ ಈಗ. ಹಾ ಆಟ ಹಚ್ಚಾಳ ಆಟ.
ಹಾ
ಯಾಕ ಟಿಕ್ಳಿ ಒಂದ್ ತಂದ್ ನಿನಗ ಗಪ್ಪನ ತುರುಕಲ್ಲ ಹನಿ ಮ್ಯಾಗ.
ಹ್ಮ್ ಗಪ್ಪನ ಹತ್ತಿರಕಲ್ಲ ಬೇಷ್ ಮಾಡ್ತಾಳ.
ಹಾ ಎಲ್ಲ ಆಗ್ತೈತಿ. ಹೌದಲ್ಲ?
ಹ್ಮ್
ಇದು ಎಲ್ಲಾ ನಡ್ಯಲ್ ನೋಡ್ರಿ. ನಿಮ್ಮಪ್ಪಂದಾಗ ನೀವು ಇರ್ರಿ, ಯಾಡ್ರಾಗ ಒಂದ್ ಮಾಡ್ಕೊಂಡ್ ಹೊಕ್ಕಿನ್ರಿ ನಾ. ನಿಮ್ಮಪ್ಪಂದಾಗೆ ಬರಬರ ಇರ್ತಾಳ ಆಕಿ. ನಿಮ್ಮಪ್ಪ ಬರ್ಬೇಕೀಗ.
ಅವ್ವ ಏನಕ್ಕೆ ಏ ಗೊತ್ತ ತಗದ
ಹ್ಮ್ ಅಪ್ಪನ ತನ ಬ್ಯಾಡ್ ಬಿಡಪ್ಪ ಹೋಗು.
ನಾವೇನ್ ಬಿಡಮ್ಮ
ಬರ್ಲಿ ಬರ್ಲಿ, ನಿಮ್ಮಪ್ಪ ಬರ್ಲಿ ಬರ್ಲಿ,
ಬ್ಯಾಡ.
ತಡಿಯಪ್ಪ, ಫೋನ್ ತಗೊಂಡ್ಬರ್ತೀನಿ.
ಈಗ ಬ್ಯಾರೆ ನೋಡು, ಈಗ ಅಪ್ಪನ ಹೆಸರು ಕೇಳಿ ಯಾಕೆ ಗಡ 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 ನಡಲಕ್ ಚಾಲು ಮಾಡ್ತೇನ?
ಇಲ್ಲೇ ಕುಂದ್ರ.
ಅವ ಹಂಗದನ್ ಬಿಡಪ್ಪ.
ಅದಕ್ಕೆ ನಾನು ಕಿಲಿಕಾಯಿ ಹಿಡ್ಕೊಂಡ್ ಬಿಟ್ಟಿನಿ, ಕಿಲಿ ಹಾಕಿ.
ಆಕಿ ಅದಕ್ಕೆ ಹೇಳೋದು, ನೀ ಅಪ್ಪ ಬಂದಾಗ ಒಂದ್ ಸ್ವಲ್ಪ ಧೈರ್ಯ ಇರ್ಬೇಕು.
ಹಾ
ಅವ ಮಾಡ್ತಿ ಆಕಿ ಅದೇ ಹಿಡಿದು ಬಿಟ್ಟೈತಿ.
ಹಾ ನಿಮ್ಮಪ್ಪ ಅಂದಾಗ ಧೈರ್ಯ ಎಲ್ಲ ಇರ್ಲಕ್ಕಿ, ಮುಕ್ಕಳಿಗೆ ಗಟ್ಟಿರಲ್ಲ, ಹೆತ್ಕೊಂಡ ಬಿಡ್ತಾಳ ಆಕಿ.
ಹಾ ಆಕಿ ಬಳಿತಾಳ, ಈಕಿ ಎತ್ಕೊಂಡಿದ್ ಬಳಿತಾಳ ಯಾಕ ನಾನು ಅಲ್ಲಿಗೆ ಜಿನಾಕ್ತಾಳ.
ಹಾ ಹಾ ಬರೇ ಚಲೋ. ಹಾ ಅದೊಂದ ಉಳ್ದೈತಿ, ನಗ್ಸೋದಂದೇ ಉಳ್ದೈತಿ, ಎಲ್ಲಾ ಮುಗಿಸಿರಿ ಈಗ.
ಹ್ಮ್ ಹ್ಮ್ ಹ್ಮ್
ಅವ ಡೇಂಜರ್ ಅಂತ ಗೊತ್ತಾಗೈತಿ, ಅದೇ ಆಟ ಆಡಸ್ಲಾತ.
ಹಾ ಒಟ್ಟ ಇರಾಕ ಬೇಕು ನೋಡು. ಈಗ ಯಾರಾಗ ಒಂದ್ ಆಗ್ಲಿಕ್ಕೆ ಹೋಗುದೇ ಬೇಡ, ಊರಿಗೆ ಇಲ್ಲೇ ಇರ್ಲಿ.
ನಮ್ಮ ಮನಿ ಬ್ಯಾರೆ ಯಾವ ಫ್ರಿಡ್ಜ್ ತಗೊಂಬ, ಎಲ್ ಜಿ ತಗೊಂಬಂದ.
ಹೌದು, ಮತ್ತ ಬೇಕಲ್ಲ ಮನ್ಯಾಗ ಫ್ರಿಜ್, ಏನ್ ನೀ ಕೊಡ್ಸಿ ಏನ ಬೇಕಲ್ಲ ಮತ್ತ?
ಹ್ಮ್ ಹೌದೇ. ಹ್ಮ್ ಟಿವಿನೂ ಎಲ್ ಜಿ ತಗೊಂಬಂದ.
ಯಾಕೆ ಬೇರೆ ಕಂಪನಿ ಸಿಗಲ್ಲ ನಿಂಗ?
ಬ್ಯಾರೆ ಕಂಪ್ನಿ ಸಿಗಲ್ಲ, ಎಲ್ ಜಿ ಕಂಪ್ನಿ ಸಿಗ್ತಾವು, ಬ್ರ್ಯಾಂಡ್ ಅದ ಅದು.
ಹ್ಮ್
ನಮ್ಮಪ್ಪ ಆರ್ಡರ್ ಮಾಡಿ ಕಳ್ಸ್ಯಾನ ಅವ್ನು ಎಲ್ ಜಿ ಕಂಪ್ನಿ ಅಂತ ಹೇಳಿ, ಲಕ್ಷ್ಮೀ ಗಣೇಶ್ ಹೆಸರು.
ಹಾ ನಿಮ್ಮ ಅವ್ವ ಆರ್ಡರ್ ಮಾಡಿಲ್ಲ, ನಿಮ್ಮ ಅಪ್ಪ ಮಾಡ್ಯಾನ.
ಏ ವಾ, ನನ್ನ ಹೆಸರು ಇದೆ ನಂದು ನಂದು.
ಮದ್ವ್ಯಾಗ ಮದ್ವ್ಯಾಗ ಹೆಸರು ಹಾಕಿಸ್ತಾರ ಗೊತ್ತನು? ಅದು ಹೆಸರು ಹಾಕಿಸ್ಕೊಟ್ರೆ ಎಲ್ ಜಿ ಅಂತ ಹೇಳಿ, ಲಕ್ಷ್ಮೀ ಗಣೇಶ್ ಯಾರು ಒಯ್ಬಾರ್ದು ಅಂತ ಹೇಳಿ.
ಹಾ ಹಾ ಓ
ಹಾ ಅಂದ್ರ ನಂದು ಹಾಕ್ಸಿಲ್ಲ, ನಿಮ್ಮಿಬ್ರು ಹಾಕ್ಸ್ಕೊಂಡ್ರಿ ಗಂಡ ಐತಿ.
ಹಾ ನಿಂದ ಹಾಕಿಸ್ತಾರಲ್ಲಿ.
ನಿಮ್ ಮನಿಗೆ ಸಂಬಂಧ ಇಲ್ಲ. ನಾನು ನೀವು ಒಬ್ಬ ಹೆಂಗ್ ಗಂಡ ಐತಿ ಏನ್ ಮಾಡ್ಕೋತೀರಿ ಮಾಡ್ಕೊರಿ.
ಏ ಏ ಕೂತ್ರಿ
ಇಲ್ಲೇ ಇಲ್ಲೇ ಕುಂದ್ರು, ಬಗೆ ಹರ್ಸ್ಕೊಂಡ್ ಹೋಗುನು ಈಗ.
ನನ್ನ.
ನೀ ಮನ್ಯಾಗಿನ್ ಚಂದಿಗೆ ನಾನು ಇಟ್ಕೋತಾನಂದ್ರ ನಾ ಇರ್ತೀನಿ, ಇಲ್ಲ ನಾ ಹೊಕ್ಕಿನಿ.
ಹೇಳ ಹೇಳ ಹ್ಯಾಂಗ ಮಾಡುದು?
ನಿಮ್ಮ ಅಪ್ಪನ್ ಕರ್ಸು.
ಏನು ಬಿಡಪ್ಪ, ಚಲೋ ತಗೋ ಇದ್ದೋಕಿ ಇರ್ತಿತ್ತು.
ಇರ್ತೀನಿ ಚಲೋ ತಾಗಿ. ನಾನು ಮುಂದಿನ ವಾರ ಹೊಕ್ಕಿನ, ಅಪ್ಪ ಬರ್ತಾನ ಮತ್ತ.
ಯಪ್ಪ, ನೀ ನಿಮ್ಮ ಅಪ್ಪನ ನಿಮ್ಮ ಅಪ್ಪನ ಮಕ್ಕ ನೋಡು.
ಎದಕ್ ಅಪ್ಪನ್ ಮಕ ನೋಡ ಅಪ್ಪನ್ ಮಕ ನೋಡ ಅಂತ ಹೇಳ್ತೀರಿ? ಹೇಳ್, ಧೈರ್ಯ ಇಲ್ಲ, ನೀ ಇಲ್ದ್ರ ನನಗ್ ಧೈರ್ಯ ಬರ್ತೈತಿ, ಮನ್ಯಾಗಿರಪ್ಪ ಅಂತ ಹೇಳ.
ಹ್ಮ್
ಹಾ, ಅದನ್ನ ಹೇಳಕ್ ಆಗವಲ್ಲಕಿಗಿ.
ಆಯ್ತು, ನಾನು ಇರ್ತೀನಿ. ಮುಂದಿನ ಸಲ ಅಪ್ಪ ಬರ್ಲಿ, ಮಾತಾಡ ಬಿಡ್ತೀನಿ ನಾನು.
ಹ್ಮ್ ನೀನು ಇರ್ತೀಯಪ್ಪ?
ನಾನು ಇರ್ತೀನಿ ಹೇಳವ.
ಬೆಂಗ್ಳೂರ್ಗ್ ಹೋಗಲ್ಲ
ಏನ್ ಹೋಗಲ್ಲ ಬಿಡು.
ನೀ ಹೋಗ, ನೀ ಹೋಗ,
ಅಂದ್ರೆ ನೀ ಬೆಂಗ್ಳೂರ್ ಬೆಂಗ್ಳೂರ್ ನೀ ಹೋಗ್ಲಿಕ್ಕಂದ್ರೆ ನಿಮ್ಮ ಅಪ್ಪ ಬರಂಗಿಲ್ಲ.
ಅವನು ಕರೆಸ್ತೀನಿ ನಾ, ನಾ ಇದ್ದಾಗ ಕರೆಸ್ತೀನಿ ಅವನು.
ಹ್ಮ್ ನೀ ಹೋಗ ಬೆಂಗಳೂರಿಗೆ, ನಿಮ್ಮ ಅಪ್ಪ ಬರ್ಲಿ.
ಯಾಕ ಅವ ಇರ್ತೀನ ನಾನು ಇಲ್ಲಿ ನಿಂದೇನ?
ನೀ ಹೋಗು, ಹೋಗ್ ನೀ
ಹೋಗಲ್ಲ ಬೆಂಗಳೂರು
ಏ ಯಾರ ಮಾತು ಕೇಳ್ತೀನಿ?
ಬೆಂಗಳೂರಿಗೆ.
ಹೋಗ್ತೀನಿ, ಬೆಂಗಳೂರು ಬೆಂಗಳೂರು ಹೋಗ್ತೀನಿ.
ಏನ? ಹಾ
ಏ ಹೋಗಲ್ಲ ಬೆಂಗಳೂರು, ಬೆಂಗಳೂರಿಗೆ ಹೋಗ್ತೀನಿ, ಬೆಂಗಳೂರಿಗೆ ಹೋಗಿ ಬರ್ತೀನಿ.
ಏನ? ಹಾ ಹೋಗು,
ಹಾ ನಾಟಕ ಹಕ್ಕಿನಿ ಬರ್ತೀನಿ ಹಕ್ಕಿನಿ ಬರ್ತೀನಿ ಅತ್ತೆ ಹೋಗಿ ಹೋಗು.
ನಾವು
ಆಟ
ಆಯ್ತು, ಅಪ್ಪ ಇಲ್ಲಿ ಇರ್ತಂತು
ಬರ್ತೀವಿ.
ಅವ ಅಪ್ಪ ಇಲ್ಲೇ ಇರ್ತಾನೆ, ಇಲ್ಲೇ ಇರಲ್ಲ ನಾಳೆ ಹೊಕ್ಕನ ಹರಿಯಾಡಕ.
ಫೋನ್ ತಾ, ಅಪ್ಪ ಫೋನ್ ಹಚ್ತೀನಿ.
ನಾ ಹೇಳತ್ತೀನಿ ಕೇಳ, ನಿಮ್ಮ ಅಪ್ಪ ಬಂದಾಗ ನೀ ಇರಾಕ್ ಹೋಗ್ಬೇಡ, ನೀ ಬೆಂಗಳೂರಿಗೆ ಹೋಗು. ಇಕ್ಕಿದಾಗ್ಲಿ, ಇಕ್ಕಿದ ಇಕ್ಕಿದ ಗೊತ್ತಾಗ್ಲಿ, ಸಾರ್ಸಾಡ್ಲಿ.
ನಾ ಇವತ್ತೇ ಹೋಗ್ತೀನಿ,
ನಿಮ್ಮಪ್ಪ ಅಂದಾಗ ನೀ ಇದ್ದಿ ಅಂದ್ರೆ ನನಗೆ ಯಾಕೋ ಅನ್ನೋದು ನಿಮ್ಮಪ್ಪ.
ನಾ ಇವತ್ತೇ ಬೆಂಗಳೂರಿಗೆ ಹೋಗ್ತೀನಿ, ಅಪ್ಪನ ಕರೆಸ್ತೀನಿ ಇವತ್ತೇ.
ಬ್ಯಾಡ.
ಯಾಡ ಸುಮ್ಮ ಇರ್ತಿ ಇಲ್ಲ?
ಹ್ಮ್
ಆಕಿ ತ ಮೊನ್ನೆ ಮಾವ ಕೊಡಿಸಿದ್ದ ಚಸ್ಮಾ ಮತ್ ಸೀರೆ, ಅದನ್ನ ಅಲ್ಲಿ ಅವ್ರ ಅಕ್ಕನ ಮನಿಗ್ ಹೋಗ್ಯಾಳ. ಅವ್ರ ಅಕ್ಕ ಉಟ್ಕೊಂಡು ಅಲ್ಲಿ ಯಾರ್ದ ಇದೈತಂತ ಎಂಗೇಜ್ಮೆಂಟ್ ಹೋಗ್ಬಿಟ್ಟಾಳ. ಈಗ ಅಪ್ಪ ಬರ್ಬಾರ್ದು, ಅದೇ ಸೀರೆನ ಸಿಗು ಬೇಡ್ಕೋಬೇಕಕ್ಕಿ, ಅದಕ್ ಚಿಂತೆ ಮಾಡ್ಲಾಕತ್ತಾಳ.
ಎಲ್ಲೈತೆ ಮತ್ ಸೀರೆ?
ಹ್ಮ್
ಜೋರ್ ಮಾತಾಡು, ತಿಂದಿ ಇಲ್ಲ?
ಅದ ಅಲ್ಲಿ ಐತಪ್ಪ.
ಸುಮ್ಮನೆ ಮುದ್ದೆ ಮನೆಗೆ ಬಿಟ್ಟು ಬರ್ತೀಯಲ್ಲ.
ಅವ್ರ ಅಕ್ಕ ಕೊಟ್ಟು ಬಂದಾಳ.
ಮತ್ತೆ
ಆಕೆ ಹೊಳ್ಳಿ ಹೋಗು ಲೆಕ್ಕದಾಗ ಬಂದಾಳ. ಒಟ್ಟ ಅಡ್ಡಾಡ್ಬೇಕಕ್ಕಿ, ಒಟ್ಟು ಒಂದ್ ದಿನ ಮನ್ಯಾಗ ಇರಲ್ಲಕ್ಕಿ, ಒಟ್ಟ ಅಡ್ಡಾಡ್ಬೇಕಕ್ಕಿ. ನನಗ್ ಮತ್ ಹೇಳ್ತಾಳ, ನಾ ಬಂದ್ ಇಟ್ಟು ದಿವ್ಸ ಆಯ್ತು ಮದ್ವೆ ಆಗಿ, ಒಂದರ ದಿನ ಊರ್ಗ್ ಹೋಗಿ ಬಾ ಅಂತೀರಿ ಏನ? ನೀ ಯಾರ ಮೂರ್ ಮೂರ್ ತಿಂಗಳ ಹರಿಗಾಡ್ ಬರ್ತೀವಿ, ಇಕ್ಕಿ ಹೊಕ್ಕಾಳ ಎಂಟು ದಿನಕ್ಕೊಮ್ಮೆ.
ಹೋಗತ್ತೋ ಮುಂದಿನ ವರ್ಷ.
ಗಂಡ ಹೆಂಡ್ತಿ ನಾಟಕ ಹತ್ತಿರ ಮಾಡ್ರಿ, ನಾಟಕ ಎಟ್ ಮಾಡ್ತೀರಿ ಮಾಡ್ರಿ.
ಹಾ, ಮುಂದಿನ ವರ್ಷ ಎದಕ್ ಹೋಗ್ಲಿ? ಈಗ ಹೊಕ್ಕಿನ ಇದ ವರ್ಷ, ಇದ ವರ್ಷ ಮುಗಿತೈತಿ, ಮುಂದಿನ ವರ್ಷ ಇದೊಂದ್ ತಿಂಗಳಿಗೆ ಮುಗಿತೈತಿ ಮುಂದಿನ ವರ್ಷ.
ಆ ಹ್ಯಾಪಿ ನ್ಯೂ ಇಯರ್ ಇಲ್ಲೇ ಮಾಡಿ ಹೋಗತ್ತೋ.
ಹ್ಮ್, ಹ್ಯಾಪಿ ನ್ಯೂ ಇಯರ್ ಅಟ್ಟ ಯಾಕ?
ಏ ನ್ಯೂ ಇಯರ್ ನಮ್ಮ ಅವನ್ ಬರ್ತಡೆ ಐತಿ.
ಯಪ್ಪ ಮಗನ ನನ್ನ ಬರ್ತಡೆ ಅಂದ್ರೆ ಹೆಂಗ ಆಗ್ಬೇಕ?
ಹಾ
ಅವ್ನು ನಿಗಿಲಾರ್ದಂತ ಕೇಕ್ ತಗೊಂಬಂದು ಊರಿಗೆ ಹಂಚೋಷ್ಟು ಕೇಕ್ ಚಿಕನ್ ಮಾಡಿ ಸ್ಟೇಜ್ ಹಾಕಿಸಿ ಆರ್ಕೆಸ್ಟ್ರಾ ಹಚ್ಚಿದ್ರೆ ಏನ್ ಹೇಳಿ, ಬರೇ ಓಟ್ರು ಹುಡುಗರು ನನ್ನ ನೋಡ್ಬೇಕ ಇಲ್ಲ ಬೆಂಕಿ ಲತ್ತಂಗ್ ಕರ್ಸಿದ್ ಡಿಂಗ್ ಚಕ್ ಡಿಂಗ್ ಚಕ್ ಡಿಂಗ್ ಚಕ್ ಡ್ಯಾನ್ಸ್ ಕಟ್ಟದಿದ್ದ ಕಟ್ಟದಿದ್ದ ಅಂತಾರ ಬರ್ಬೇಕ.
ಹಾ ಅಂದ್ರೆ ಆರ್ಕೆಸ್ಟ್ರಾ ಹಚ್ಚ ಮಂದೆ.
ಆರ್ಕೆಸ್ಟ್ರಾ ಹಚ್ಚೇ ಬಿಡೋಣ.
ನಾ ಬೇರೆ ಪ್ಲಾನ್ ಮಾಡಿದೆ ಅವ್ವ,
ಹಾಡುಗಳದಿ ಲಿಸ್ಟ್ ತಗೋ.
ಹಾ ಏನು ಆ, ಅಂದ್ರ ಅವತ್ ನಾ ಸತ್ತಿರ್ತೀನಿ.
ನಾ ಬೇರೆ ಪ್ಲಾನ್ ಮಾಡಿದೆ, ನಾ ಭಜನ ಹಚ್ಚಬೇಕಂತ ಮಾಡಿದೆ.
ಜಗ್ ನಕ್ಕ ಜಗ್ ನಕ್ಕ ಅಂತ ಹೊತ್ಕೊಂಡ್ ಹೋಗಾತಂತ.
ಸತ್ತಾಗ ಭಜನ ನಾ ಬರ್ತಾ ಇದ್ದಾನೆ ಭಜನ ಹಚ್ತ.
ಲೊಳೆ ಹಳೆ ಲೊಳೆ ಎಂತಾದ್ ಎಂತ
ಇಲ್ಲ ಡಿ ಜೆ. ತರ್ಸಂತ
ಆ ಬೆಂಕಿ ಲತನ್ ಜೋಡಿ ಈಕಿ ಜಾಸ್ತಿ ಮಾಡ್ತಾಳ ಏನ?
ನೋಡ. ಹ್ಮ್ ಮಾಡ್ತೀನ.
ಬೆಂಕಿ ಲತ ಬೇಡವಾ, ಬೇರೆ ಅದಕ್ಕೆ ತರ್ಸುಮ.
ಹ್ಮ್ ಯಾರು?
ಮತ್ ಬೇರೆ ಯಾರ ಹೊಸಬ್ರು ಇದ್ದಾರು.
ಹ್ಮ್ ಆಯ್ತಾ.
ಹ್ಮ್
ಆಕೆ ಆಕಿ ಮುಂಬೈ ಬಾಂಬೆ ಅದ ಡಿಜೆ ಆಪರೇಟರ್ ಅದಾಳ ಆಕಿ, ಆಕಿನ ಕರ್ಸಾತ.
ಹಾ
ಆ ಡಿಜೆ ಆಪರೇಟರ್ ತರ್ಸ್ಬೇಡ.
ಯಾಕ?
ಆ ನಮ್ ತಮ್ಮ ಆಕಿ ಜೊತೆ ಡ್ಯಾನ್ಸ್ ಮಾಡ್ಲಿಕ್ಕೆ ನಿಂದಿರ್ತಾರ.
ಹ್ಮ್ ನಿಮ್ ತಮ್ಮನ್ನ ಕಾಲ್ ಮಾಡ್ತಂದ್ ಬಡ ಕುಂಡ್ರಸೋತಿ ನನ್ ಮಗ್ಳ.
ಡಿಜೆ ಆಪರೇಟರ್ ಅಂದ್ರೆ ಬಾಳ ಇಷ್ಟ ಅವನಿಗೆ. ನಿನ್ ಮಗಲ ಅಲ್ಲಿ ಡಿಜೆ ಆಪರೇಟರ್ ಇರ್ತಾರ, ಅಲ್ಲಿ ಕೈ ಮಾಡ್ಕೊತ ಹಿಂಗೆ ಕುಂದಿರ್ತಾನ ಅವ್ನ್.
ಹ್ಮ್
ನಿನ್ ಹಿಂದ್ ಯಾರ್ ಕೋಡ್ ಬಂದಾರಂಗ.
ಕೂದಲ ಹಿಡಿದು ಹೇಳ್ಕೊಂಡ್ ಬರ್ತೀನಿ. ಹಿಂದ್ ನೋಡು ಹೆಂಗ ಜುಟ್ಟ ಅದಾವ ಅವ್ನ ಹೇಳ್ಕೊಂಡ್ ಬರ್ತೀನಿ.
ಹಾ ಅವ್ನ್ ಸನಕ್ ಹೋಗ್ಬೇಡ ನೀ, ಸುಮ್ನೆ ನೀ ಇದನ್ ಮಾಡಕ್ ಹೋಗ್ಬೇಡ.
ಹ್ಮ್ ಹ್ಮ್
ಈಗ ಏನ್ ಹೇಳು, ನಿಮ್ಮ ಅಪ್ಪ ಬರೋ ಮಟ ಇರ್ತೀಯ ನೀಲ್ಲ ಅಷ್ಟ್ ಹೇಳು.
ಹೇಳ್ತೀನಿ. ಹಸು ಆಗೈತಿ ನನಗ.
ಇಲ್ಲ ಅಂದ್ರೆ ನಿನ್ ಜೊತೆ ನಾನು ಬರ್ತೀನಿ. ನಾ ಅಡಿಗೆ ಮಾಡಿಲ್ಲ ಇವತ್ತು.
ಏಯಪ್ಪ, ಅದರ ನಾವಿತ್ತು ಉಪಾಸ ಬೀಳ
ಹೊಟ್ಯಾಕ್ ಚೀರ್ತಿ, ಹಗರ್ ಮಾತಾಡು.
ಹಸು ಆಗೈತಿ, ಹೊಟ್ಟಿ ಗೊರ್ರ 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 ಒದರಾಕತ್ತೈತಿ.
ನಾ
ನಂದು ಬುಂಗ ಅದ್ರದಾಗ ಒದರತ್ತದ ವಾ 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 ಅಂತೇಳಿ.
ಏ ನಿಮ್ಮನ್ನ ಚೋಡ ತಿಂದಿಯಲ್ಲ,
ಮತ್ತೆ ಅದೇನ್ ಸತ್ಯ ಅಂತ ಮಾಡ್ರಿ, ನನ್ ಮುಂಜಾನಾಗಿದ್ದ ಹೊಯ್ಕೊಳಕತೈತಿ.
ನೀ ಚೋಡ ತಿಂದಿಯಲ್ಲ,
ಹ್ಮ್ ನಿಂದ ಹೊಯ್ಕೋತೈತಿ ಬರೇ ಬರೇ ಬಳತನ ಹೊಯ್ಕೋದು ಒಂದ ನಿಂದ ಬದುಕೋದ ಹೊಯ್ಕೋದ್ರ ನಾ ಬದುಕಿನಿ.
ಹಾ ಹೌದ್ ಹೌದ.
ಹ್ಮ್ ನೀ ನನ್ ಜೋಡಿ ಜಗಳಕ್ ಬಳಾಕೋಬೇಡ.
ನೀ ನನ್ ಜೋಡಿ ನೀ ಜಗಳಕ್ ಬರ್ಬೇಡ. ನಾ ನನ್ ಗಂಡ ಜೊತೆ ಮಾಡತ್ತೇನೆ. ನಾ ನನ್ ಗಂಡ ಜೋಡಿ ಜಗಳ ಮಾಡತ್ತೇನೆ.
ಹಾ ನಾನು ನನ್ನ ಮಗನ್ ಜೋಡಿ ಮಾತಾಡತ್ನಿ, ನೀ ಮಾತಾಡ ಅವ್ವ.
ಹಾ ಮಾತಾಡು. ಹಾ ಈಗೇನ
ಹ್ಮ್ ಏನೇನು
ಇಬ್ಬರ ಕಾಲ ಸಾಕ ಹೋಗೈತಿ. ನಾನೇ ಮನಿ ಬಿಟ್ಟು ಹೋಗ್ತೀನಿ ನೋಡಿ.
ನೀ ಊಟ ಆರ್ಡರ್ ಮಾಡು.
ಹೆಂಗ್ ಸಾಗೇನಿ ಹೆಂಗ್ ಸ ಮನಿ ಬಿಟ್ಟು ಹೋಗ್ಕೊಳಂತ ಏನೇ?
ಏ ನಿಮ್ಮವ್ನ ಏನ್ ಬೈತಿ ನನಗ?
ಹಾ ಏನ್ ಬೈತಿ ಅಂತ ಕೆಲಸ ಮಾಡಲ್ಲ ನೀನ್ ಏಂತಿ?
ಏನ್ ಮಾಡ ಅಂತದ?
ಆ ಏನ್ ಮಾಡ್ಯಾಳ? ಹಿಂಗ್ ಬಡಿತಾಳ ಒಗಿತಾಳ, ಏನ್ ಮಾಡ್ತಾ ಕೇಳ.
ಮುದಿಕೆ ಸುಮ್ ಮನ್ಯಾಗ ಹೋದ್ರಕ್ ಬರ್ಲೇನ?
ಹ್ಮ್ ಚಂದ ನಿಂದ್ರಾಡ್ತಾಳ ಕಟ್ಟಿಗತಿ.
ಹಾ ಏನಿಲ್ಲ, ಅಪ್ಪ ಫೋನ್ ಹಚ್ತೀನಿ ಗಪ್ಪ ಅಂದ್ರ ಬುದ್ಧಿ ಬರ್ತೈತಿ ನನಗ.
ಹ್ಮ್
ಅಡಿಗೆ ಮಾಡಿ ಇರ್ಲಿ.
ಏನ್ ಅಡಿಗೆ ಪಡಿಗೆ ಏನ್ ಮಾಡೋಲ್ಲ, ಆರ್ಡರ್ ಮಾಡು, ಊಟ ಮಾಡು ಆರ್ಡರ್.
ಆರ್ಡರ್ ಮಾಡಪ್ಪ, ಹೊಟ್ಟೆ ಮಾಡಿದ ಕೈ ಸೌತವು ಜರ್ದ ಬೀಳತಿತ್ತಿ ಕೈ.
ಏ ಪಾಪ ಅವ್ರ ಕೈ ನೋಡ, ಏನ್ ಕೈ ಎಷ್ಟು ಮೆತ್ತಗದಾವ.
ಹಾ
ಅವ್ವ ಅಲ್ವಾಳೆ.
ಏನ ಏನ
ಇದು ರೊಟ್ಟಿ ಮಾಡಿ ಮೆತ್ತನ ನಮ್ಮ ಅವ್ವಗೆ.
ಹಾ ಮೆತ್ತನ ಹೊಟ್ಟಿ ಮಾಡು, ಹಲ್ಲಿಲ್ಲ ಅವನು, ನಿಮ್ಮ ಅವ್ವ ಹಲ್ಲಿಲ್ಲ.
ನಿನಗಂದೇನ ನಿಮ್ಮ ಮೌನ ನಿನಗೆ ನಿನಗ ಮಾಡತ್ ಹಾಕಂದೀನಿ, ನನಗಲ್ಲ.
ಅಯ್ಯಯ್ಯಯ್ಯ.
ಏನಂತಿ? ಹಾ ನನಗ ರೊಟ್ಟಿ ಮಾಡಕ್ ಆಗೋದಿಲ್ಲ ಮುಂಜೆ.
ಹ್ಮ್ ರೊಟ್ಟಿ ಮಾಡತ್ತಿ ಯಾಕ ಹಂಗ ಹಂಗ ಕುಂತಿದ್ದೇನ?
ಏ ರೊಟ್ಟಿ ಅದಾವಲ್ಲ ಇಲ್ಲಿ, ಆಗ ಕಟ್ಟಿ ರೊಟ್ಟಿ ಅದಾವ.
ಹ್ಮ್ ನನ್ನ ಹಲ್ಲು ಕೊಡ್ಲಿದ್ದಂಗ ನೋಡ್, ಕಟ್ ಕಟ್ ಕಡ್ಯಾಕ.
ಮತ್ತ ಹಲ್ಲ ಅದಾವಲ್ವ ಹಚ್ಕೊಂಡಿ.
ಹ್ಮ್ ಹಲ್ಲದ ಹೇಳು, ಬಿಸಿ ರೊಟ್ಟಿ ಮಾಡಕ್ ಹೇಳು.
ಏ ಯಾವ ನಿಂದ್ರ
ಏ ಹೋಗ್ಲ, ಅಲ್ಲಿ ಸುಮಾರು ತಿನ್ನತ್ತಿ ಬಿಟ್ಟು ಬಂದೀನಿ.
ಚೂರು ಎಲ್ಲ ಬಿಟ್ಟು ಬಂದ.
ಹ್ಞೂ ಚುಮರಿ ಅಲ್ಲೇ ಬಿಟ್ಬಿದ. ಏನ್ ನಾ ಏನ್ ಶರ್ಮಿನ ಕಟ್ಕೊಂಡ್ ಅಡ್ಡಾಡತೀನಿ ಏನ್ ಚುಮರಿ? ಆ ಚುಮರಿ ಎಲ್ಲ ತಿನ್ನತ್ತಾಳ, ನನಗ ಅದು ಇಲ್ಲ ಗತಿ.
ಏ ಬಾಯಿಲೆ.
ಯಾರಿಗೆ ಕರೆಯತಿ?
ಹಾ ನನ್ನ ಮಗ ಕರೆ ಆಯ್ತು ನಾನು ಹೋಗ್ನಿ.
ಹ್ಞೂ ಹೋಗಿ ಏನು ಚುಚ್ಚಿಸ್ತಾಳ ನೋಡು, ಚುಚ್ಚಿಸ್ಕೊಂಡ್ ಬರೋಗು.
ಹ್ಮ್ ಇರ್ಲಿ ತಗೋ, ಇರ್ಲಿ.
ಏನ್ ಇರ್ಲಿ ತಗೋ.
ಮೆತ್ತ ಏನ್ರ ಮಾಡ ಹಾಕು, ಹಂಗ್ಯಾಕ್ ಮಾಡ
ಮೆತ್ತದ ಕೊತ್ತಂಬರಿ ಪಲ್ಯ ಮಾಡ್ತಾನ ನೋಡ್, ತಿತ್ತಿ ಏನ?
ಅದಾವ್ರಿ ಪಲ್ಯ.
ಹಾ ಇಲ್ಲ ಕಾಂಗ್ರೆಸ್ ಪಲ್ಯ ಮಾಡ್ಕೊಡ್ತೀನಿ ನಿಮಗ.
ನಮ್ದು ನಮ್ದು ಬಿಜೆಪಿ ಐತಿ, ಕಾಂಗ್ರೆಸ್ ಅಲ್ಲ.
ಏ ಹೊಟ್ಟೆ ಕೇಳತ್ತೇನ, ಪಕ್ಷಾಂತರ ಮಾಡ್ಲಕ್ ಬಂದಾನ ಇಲ್ಲಿ.
ಹೊಟ್ಟಿಗೆ ಏ ತೋಲೆ.
ಹೋಗ್ ಶನಾದಿ ನೀ ಅದು ಮಾಡ, ಇದು ಮಾಡ, ಅದು ಮಾಡ, ಇದು ಮಾಡ, ಬರೀ ಮಾಡೋದು ಆಗತೈತಿ ಹುಕ್. ನಾನು ಒಂದಿಟ್ಟು ಅನು ಅತ್ತನು ಬ್ಯಾಸರ ಕೇಳ್ತಾರ ಇವ್ರು ಇಬ್ರು. ಈಕೆ ಬರ್ತಾಳ, ಬರೇ ಜಗಳ ಹಚ್ಚಕ ಬರ್ತಾಳ, ಎದಕ್ ಬರ್ತಾಳ ಯಾರಿಗ್ ಗೊತ್ತು. ಮೋದ ನೋಡ್ತಾಳ, ಹೊಡಿಸ್ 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 ಸಾಯ್ಲಾಕತ್ತೀನಿ ನಾ ಇಲ್ಲಿ. ಹೊಕ್ಕಾಳ ಹೆಂಗ್ ನೋಡ ಅಗ್ಲಾಡ್ಕೋಂತ, ಇನ್ನ ಹರೆ ಚಿಮ್ಮ್ಯಾಡಕತೈತಿ ಈಕಿದ್. ಮ್ಯಾಚಿಂಗ್ ಮ್ಯಾಚಿಂಗ್ ಜಂಪರ ಸೀರೆ ಹೆಂಗ್ ತೊಡ್ತಾಳ, ಹೆಂಗ್ ಹೊಕ್ಕಾಳ, ಸಾಕಾಗೈತಿ.
ಹಾ ಹೆಂಗ ಹೊಕ್ಕಳ ಅವ್ವ ಮ್ಯಾಚಿಂಗ್ ಮ್ಯಾಚಿಂಗ್ ಸೀರೆ ಅಂತ ನೀ ಹುಟ್ಟಲ್ಲ ಚಂದಾಗ ಕಮ್ಮಾಗ ಹೇಳ್ತೇಲ.
ಇದೆ ಅಂತ ಸೀರೆ ಎರಡ್ ನೂರ ರೂಪಾಯಿ ಸೀರೆ.
ಆ ನನ್ನ ಚಪ್ಪಲ್ ಮ್ಯಾಗ ನಿಂದ ಯಾಕೆ ಕಣ್ಣು ಬಿತ್ತ?
ಏನ?
ನಾನೇ ಚಪ್ಪಲ್ ಮ್ಯಾಗ ನಿಂದ ಎದಕ್ ಕಣ್ಣಿತ್ತು?
ನಾನ್ ನೋಡಿನಿ, ಚಲೋ ಇತ್ತು, ಸೈಜ್ ನೋಡಿದ್ಯಾ, ಬರ್ಲಿಲ್ಲ ಅವು, ಅದಕ್ಕ ಹಂಗ ಇದನ್ ಮಾಡಿದೆ.
ಮತ್ತೆ ಹೆಂಗ್ ಹೋಗ್ಕಳ ನಡಿಗೆ ನೋಡಿಕ್ಕಿದು ಹಂಗ ಹಿಂಗ ಯಾಕ ಬಾಳ ಆಟ ಹಚ್ಚಲ್ಲ ಸಾಕು ಬಂದತ್ತೇನ?
ನಾ ನಿಮ್ಗೇನು ಅಂದಿಲ್ರಿ ಅತ್ತಿ.
ಹಾ, ಮ್ಯಾಚಿಂಗ್ ಮ್ಯಾಚಿಂಗ್ ಸೀರೆ ಉಟ್ಕೊಂಡ್ ಹೋಗ್ಕೊಳ ಆರ್ ಎಚ್ ಬೇಡ ಆತಂತಲ್ಲ. ನಿಂದ ನಿಂದ ಆರ್ ಎಚ್ ಬೇಡ ಆತಿ ನೋಡು.
ಯಾವಾಗ ನಿನ್ನ ನನಗ ಅಂದೆ ಮ್ಯಾಚಿಂಗ್ ಮ್ಯಾಚಿಂಗ್ ಜಂಪರ್ ತೊಟ್ಟಿನಿ, ಎಷ್ಟ್ ಚಂದ ಕಾಣತೈತ್ ನೋಡ್ ಸೀರೆ ಅಂತ ಅಂದೆ.
ಹಾ, ಚಂದ ಕಾಣತಿ ತಗೋ, ಬಿದ್ರಗೊಂಬಿ ಸೀರೆ ಉಡ್ಸಿದಾಗ ಆಗೈತಿ.
ನಿಮಗ ಅಂದಿನೇನ? ಹಾ, ಪಾಪ ನಿಮ್ ಮನ್ಯಾಗಿಂದ ತಿಂದ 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 ದಪ್ಪ ಆಗ್ಲಾಕತ್ತೇನಿ.
ಹ್ಮ್ ಹ್ಮ್
ಪಾಪ ನಮ್ಮ ಅಪ್ಪನ ಮನ್ಯಾಗ ಏನು ತಿನ್ನಾಕ ಹುಳ ಇರಕಿಲ್ಲ, ಗಾಳಿ ಜೋರ್ಸೆ ಬಿಸಿಲು ಹಾರಿ ಹೊಂಟಿನ.
ಹ್ಮ್ ಹ್ಮ್ ತಿನ್ನು ಶಾಣಕ್ಕಿದಿ.
ಹಾ ಹಾ, ಏನ್ ತಿನ್ಲಿ? ಮುಸ್ರಾಗಿನ್ ತಿನ್ಲೆ?
ಹಾ, ಮಸ್ಯಾಗಿಂದ ತಿನ್ನು.
ನಾ ಹೇಳತ್ತೀನಿ ಕೇಳಿ, ನೀವ್ ರೊಟ್ಟಿ ಮಾಡ್ರಿ, ನಾ ಅನ್ನ ಸಾರ ಮಾಡ್ತೀನಿ.
ಹಾ, ಬರ್ ನಿಂದ ಮಾಡೆ ನಾವು ನಾ ಪಾರ್ಲರ್ಗೆ ಹೋಗ್ಬೇಕಲ್ಲ ನೀನು.
ಐನಿನ ಪಾರ್ಲರ್ ಮನಿ ಮಣ್ಣ ಆಗಡಗ್ಲಿ ಪಾರ್ಲರ್ ಅಂತ ಮತ್ತ.
ಏ ಯಾಕ ನನಗೇನ್ರ ನನ್ನ ಪಾರ್ಲರ್ಕ್ ಬಂದು ಕೊಡ್ಲಿ ತಗೊಂಡ ಕಡಿತೀನಿ ನೀನು ಮತ್ತೆ.
ಅಲ್ಲ ಯವ್ವ, ಮೊಮ್ಮಕ್ಕಳ ಕಾಲ ವಯಸ್ಸ, ಪಾರ್ಲರ್ ಕೊಕ್ಕಿ ಏನ್ ಗೊತ್ತಾಗಲ್ಲ ನಿನಗ?
ಮೊಮ್ಮಕ್ಕಳು ಕಂಡ್ರೆ ಮೊಮ್ಮಕ್ಕಳನ್ನ ಕರ್ಕೊಂಡಿರ್ತೀನಿ ನಮ್ಮ ಮುಂದ.
ಇಲ್ಲ ಅಡಿಗೆ ಮಾಡ್ಬಾ, ಊಟ ಮಾಡೋಣ.
ಏ ಮಾಡ ಕಿಸ್ರಿ ಮಾಡ.
ಅಯ್ಯ, ಏನ ಪಾರ್ಲರ್ ಆಗಿರ್ಲಾರ ಅದ್ ನಿಂದಿರ್ತೈತೆ ಇದು. ಮುದಿಕೆ ಆದ್ರೂ ಸುಡ್ಗಾಡಕ್ ಹೋಗು ಎಳೆ ಬಂದ್ರು ಇನ್ನ ಇದ್ರ ಫ್ಯಾಷನ್ ಮುಗಿವಲ್ತ. ನಾನೇ ಸಾಯೋದಿಲ್ಲ ಎಲ್ಲಾ ಮಾಡಿ ಮಾಡಿ ಇಕೊಟ್ ಚಂದ ಮಾಡ್ಲಿ, ಎಂದ ಸಾವು ಬರ್ತೈತೋ ನನಗೆ ಯಾರಿಗೊತ್ತು.